ರಾಜು ಆಲ್ಗೂರ್ಗೆ ಅವ್ಯಾವ ಹೇಳವ್ರಿ, ರಾಜು ಆಲ್ಗೂರ ಯಾವ ನಾನು BJP ಚಿಂತೆ ಅವ್ನಿಗೆ ಯಾಕ ಅಂತ ತಂದು ಚಿಂತೆ ಮಾಡ್ಕೋ ಅಂತ ಹೇಳು, ನಾ ಗೆದ್ದು ಬರೋದು ಮಾತು ಚಿಂತೆ ಮಾಡಂತ ಹೇಳ್ರಿ. ಅವ್ ಬಸನಗೌಡರ ಮಂತ್ರಿ ತಪ್ಪಿಸ್ದವ್ ನಾನೇ ಅಂತ ಹೇಳ ಒಂದೊಂದಾಗಿ ಬಿಡಿಸಿ ಹೇಳ್ತೀನಿ. ಬಸವರಾಜ್ ಅವರು ಯತ್ನಾಳ್ ಅವ್ರಿಗೆ ನಾನು ಯಾವತ್ತೂ ಕೂಡ ಅನ್ಯಾಯ ಮಾಡಿಲ್ಲ, ಈಗೂ ಮಾಡಿಲ್ಲ, ಹಿಂದೂ ಮಾಡಿಲ್ಲ. ನೋಡ್ರಿ, ನನಗೆ ಅವ್ರಿಗೂ ಗೊತ್ತದ ಬಸನಗೌಡ್ರಿಗೆ. ನನಗೆ ಪಾರ್ಲಿಮೆಂಟ್ನಲ್ಲಿ ಕರೆದು, ಅವಾಗ ನಾನು ಎಲ್ಲಿದ್ದ, ಹೆಗಡೆಯವ್ರ ಜೋಡಿ ಇದ್ದ. ನನಗೆ ವೆಂಕಯ್ಯ ನಾಯ್ಡು ಅವರು, ಅನಂತ್ ಕುಮಾರ್ ಅವರು, ಆಮೇಲೆ ಪ್ರಮೋದ್ ಮಹಾಜನ, ಮೂರು ಜನ ನನಗೆ ಸೆಂಟ್ರಲ್ ಹಾಲಿಗೆ ಬಂದು ನೀವು ಸ್ಪೀಕರ್ ರೂಮಿಗೆ ಬರಬೇಕು ಅಂತ ಹೇಳಿದ್ರು. ಅಲ್ಲಿ ಹೋಗಿ ಕೂತು ನಾವು ಮಾತಾಡ್ದಾಗ ಏನು ಅಂದ್ರೆ, ಇಲ್ಲ ನಿನಗೆ ದೇಶದಲ್ಲಿ ಯಾವ ಮಂತ್ರಿ ಬೇಕೋ ಅದನ್ನು ನಾವು ಮಂತ್ರಿ ಕೊಡ್ತೇವೆ, ನೀನು ಬಿಟ್ಟು ವಾಜಪೇಯಿದವ್ರ ಜೊತೆ ಬರಬೇಕು ಅಂತ ಹೇಳಿದ್ರು. ಏಯ್ ಪ್ರಮೋದ, ಅವ್ರಿಗೆ ಹೇಳಿದ್ನ, ಪ್ರಮೋದ ರಾಮಕೃಷ್ಣ ಹೆಗಡೆಕ್ಕಿಂತ ದೊಡ್ಡದೇನೋ ನಿಂದು ಮಂತ್ರಿಗೆ, ನಾನು ಸತ್ರ ಬರೋದಲ್ಲಪ್ಪ, ಆದ್ರೆ ಮುಂದೆ ಜೀವನದಲ್ಲಿ ನಾನು ಬೇರೆ ಪಕ್ಷ ಸೇರೋದಾದ್ರೆ ನಾ ಕಾಂಗ್ರೆಸ್ಗಂತೂ ಸೇರೋದಿಲ್ಲ, ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅನ್ಯಾಯ ಮಾಡ್ಯಾರ ಅವರು, ನಾ ಸೇರೋದಾದ್ರೆ ನಿನ್ನ ಪಕ್ಷನೇ ಸೇರ್ತೀನಿ ಅಂತಕ್ಕಂಥ ಮಾತು ಅವತ್ತು ಹೇಳಿದ್ದ. ಆದರೆ ಇವತ್ತು ಮಂತ್ರಿ ಮಾಡುವ ಇಚ್ಛಾ ಅದಲ್ಲ ಬಿಜಾಪುರ ಜಿಲ್ಲೆಯಲ್ಲಿ. ನನ್ನ ಸ್ನೇಹಿತದ ನಾವು ಯಾರು, ಬಸನಗೌಡರು ಮಂತ್ರಿ ಮಾಡಿದ ಅಂತ ಹೇಳ್ದವ ನಾನು, ಅವ ಲಿಂಗಾಯತರವಲ್ಲ ಬಸನಗೌಡರು. ಈಗ ರವಿ ಪಾಟೀಲ್ರು ಅವ್ರಿಗೆ ಇವಾಗ ವಿರೋಧ ಮಾಡ್ಯಾರ ಅಂತ ಹೇಳಿ ಅದನ್ನು ಭಾಳ ಜನ ಮಾತಾಡ್ತಾರ. ನಾ ಯಾವತ್ತೂ ಮಾಡ್ಲಿಕ್ಕೆ ಹೋಗಿಲ್ಲ. ಇವತ್ತು ದಾದಾಗೌಡ್ರು ಇದ್ದಿದ್ರೆ ಇದೆಲ್ಲ ಪರಿಸ್ಥಿತಿ ಗೊತ್ತಾಗ್ತಿತ್ತು, ಅವ ಹೆಂಗೆ MLA ಆದ, ಅವ್ನಿಗೆ ಯಾರು MLA ಮಾಡಿದ್ರು, ಇದೆಲ್ಲನೂ ಗೊತ್ತಾ ಆಗ್ತಿತ್ತು. ಖರೆ ಆದ್ರೆ ಪಾಪ ಪುಣ್ಯಾತ್ಮ ಅವರು ಇವತ್ತು ನಮ್ಮ ನಿಮ್ಮ ಮಧ್ಯೆ ಇಲ್ಲ, ಅವ್ರು ಇದ್ದಿದ್ರೆ ಗೊತ್ತಾಗ್ತಿತ್ತು. ಹಿಂಗೆ ನೋಡ್ರಿ, ಇಂಥವೆಲ್ಲ ಅಪವಾದನೆಗಳು ನೋಡ್ರಿ. ಆ ಮೀಸಿ ಮಲ್ಲುಗ, ನಮ್ಮ ಬಳ್ಳೊಳ್ಳಿ ಮಲ್ಲನಗೌಡಗೆ ನಾವು ವಿರುದ್ಧ ಮಾಡಿನ ಅಂತ ಹೇಳ್ತಾರೆ. ಅವನೇ ನೋಡ್ರಿ, ಅವನೇ ಜಿಲ್ಲಾ ಪರಿಷತ್ದಾಗ ವಿರುದ್ಧ ಮಾಡಿನ ಅಂತ ಹೇಳ್ತಾರೆ. ಅವನು ಜಿಲ್ಲಾ ಪರಿಷತ್ ಮೆಂಬರ್ ಆಗ್ಲಿಕ್ಕೆ ಪ್ರಯತ್ನ ಮಾಡ್ಬೇಕಂತ ಹೇಳಿ ಅವನು ಅತ್ಯಂತ ಅವತ್ತಿಂದ ಈಗ ಭಾಳ ದೊಡ್ಡ ದೊಡ್ಡ ಮನುಷ್ಯರಾಗ್ಯಾರ ಅವರು. ಅವರೆಲ್ಲ ಮರ್ತಾರ, ಅವ್ರು ಮರೆತು ಬಿಟ್ಟಾರ ಎಲ್ಲ. ಅದ್ರ ಬಗ್ಗೆ ನಾ ಏನೂ ಹೇಳಕ್ಕೆ ಹೋಗೋದಿಲ್ಲ. ಅವ್ರ ಪರಿಸ್ಥಿತಿ ಏನು ಇತ್ತು ಅನ್ನೋದು ಅವ್ರ ಮನಸ್ಸಿಗೆ ಅವರೇ ಖಾತ್ರಿ ಮಾಡ್ಕೊಳ್ಳಿ. ಆದರೂ ಕೂಡ ಇವತ್ತು ನಾ ಅದ್ರ ಬಗ್ಗೆ ಮಾತಾಡೋದಿಲ್ಲ. ಆಮೇಲೆ BG ಪಾಟೀಲ್ರು ಅವ್ರು ನಾ ಎಂದೂ ಅಂದಿಲ್ಲ. ಅದು ಅವರಿಗೆ ಅವ್ರು ಏನು ಹೇಳ್ತಿಲ್ಲ, ಭಯ ಭಯ ರಮೇಶ್ jigajinagi ಭಯ ಎಷ್ಟು ಅನ್ನೋದು ನೀವು ತಿಳ್ಕೊರಿ ನನ್ನ ಸ್ನೇಹಿತರು. ರಮೇಶ್ jigajinagi ಆಮೇಲೆ ಕಾಡ್ಯಲ್ಲ ಅಥವಾ ದೆವ್ವಲ್ಲ, ಆದ್ರೆ ರಾಜಕಾರಣದಲ್ಲಿ ವಿರೋಧ ಇರ್ತಕ್ಕಂಥ ಜನರಿಗೆ ಎಷ್ಟು ಭಯ ಅನ್ನೋದು ತಿಳ್ಕೊರಿ. ಅದಕ್ಕೆ ಕಾರಣ ಏನೂ ಇಲ್ಲ. ಒಂದಿನ ನಾನು ಜಾತಿ ಮಾಡಲಿಲ್ಲ, ಜಾತಿಗೆ ಅನ್ಯಾಯ ಮಾಡ್ಲಕ್ಕೆ ನಾನು ಬಿಡಲಿಲ್ಲ. ಹಿಂದೆ ಇವ್ರು ನೋಡ್ರಿ, 25,000 ಕೋಟಿ ಹಣವನ್ನು ಈ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳು ತೆಗೆದು ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಕೊಟ್ಟರು. ಒಬ್ಬರೇ ದನಿ ಎತ್ತದೇನ್ರಿ? ರಾಜು ಆಲ್ಗೂರ್ ಅವ್ರು ಎತ್ತದ್ರ, ಕಾಂಗ್ರೆಸ್ ಅಧ್ಯಕ್ಷರು. ಇವತ್ತು ಮಹಾದೇವಪ್ಪ ಅದೇ ಕೇಂದ್ರದ ರಾಜ್ಯದಲ್ಲಿ ಅದೇ ಮಂತ್ರಿ ಅದನ್ನ ಸಮಾಜ ಕಲ್ಯಾಣ ಎತ್ತದನ. ಹಿಂದೆ ಇಂಥ ಒಂದು ಸಮಾಜ ಸಮಯ ಬಂದಾಗ ನನ್ನ ರಾಜೀನಾಮೆ ಕ್ಯಾಬಿನೆಟ್ನಲ್ಲಿ ರಾಜೀನಾಮೆ ಕೊಟ್ಟಿದ್ದೆ ನಾನು. ಆದ್ರೆ ಅವತ್ತಿನ ಹಿರಿಯರು ಬೇಡ, ರಾಜೀನಾಮೆ ಕೊಡಬೇಡ, ನೀನು ಏನು ಪ್ರಪೋಸಲ್ ಕೊಟ್ಟಿದಿ ಅದನ್ನು ನಾವು ಮಂಜೂರಿ ಮಾಡ್ತೇವೆ ಅಂತ ಹೇಳಿದ ಮೇಲೆ ನಾನು ಸುಮ್ಮಾಗೀನಿ. ಇವತ್ತು ಅದೇನು ಆ ಗಂಗಾ ಕಲ್ಯಾಣ ಯೋಜನೆ ಅದೇನು ಸುಮ್ಮನೆ ಬಂದ್ಬಿಡ್ತಾ? ಅಥವಾ ನನ್ನ ಹಾಸ್ಟೆಲ್ಗಳು ಇವತ್ತು ರಾಜ್ಯದಲ್ಲಿ ಹಾಸ್ಟೆಲ್ಗಳು ಮಾಡಿದವಪ್ಪ, ವಸತಿ ಶಾಲೆಗಳು, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಅದೇನು ಸುಮ್ಮನೆ ಆಯ್ತಾ? ಇವೆಲ್ಲ ಕಾರಣಕ್ಕೆ ನಾನು ಹೊಡೆದಾಟ ಮಾಡದೆ ಅವತ್ತು ಸಮಾಜ ಕಲ್ಯಾಣ ಮಂತ್ರಿ ಇದ್ದಾಗ ಅನ್ನೋ ಕಾರಣಕ್ಕೆ ಇವೆಲ್ಲವೂ ಕೂಡ ಆಗ್ಯಾವ. ಇವರಂಥ ಸಣ್ಣ ಮನಸ್ಸು ನನಗಂತೂ ಇಲ್ಲ. ದೇವ್ರು ಭಾಳ ದೊಡ್ಡ ಮನಸ್ಸು ಕೊಟ್ಟಾನ. ಯಾಕಂದ್ರೆ ಸಂಕೋಚ ಮನೋಭಾವನೆ ಅಂತಾರಲ್ಲ, ನಮ್ದು ಅಟ್ಟೆ ಜಾತಿ ಕುಂಡಳಿ ಒಳಗೆ ಅಡ್ಡಾಡ ಮನುಷ್ಯ ನಾನಲ್ಲ. ಅಲ್ಲಪ್ಪ, ನಾನು ಲಿಂಗಾಯತರು ಅನ್ಯಾಯ ಮಾಡ್ಯಾನಂತ ನಾ ಎಲ್ಲರೂ ಹೇಳಿದ್ನಾ? ಅವನು ತಾನು ತನ್ನ ಮನಸ್ಸಿಗೆ ತಿಳ್ಕೊಂಡು ಹಂಗೆ ಹೇಳ್ತಾನ, ನಾನಂತೂ ಹೇಳಕ್ ಹೋಗಿಲ್ಲ. ಆದ್ರೆ ಪಕ್ಷದ ಪ್ರಚಾರಕ್ಕೆ ಹೋದಾಗ ಪ್ರಚಾರದಲ್ಲಿರ್ತಕ್ಕಂಥ ಏನು ಸಾಮೂಹಿಕ ಜನ ಇರ್ತಾರ, ಎಲ್ಲ ಪಕ್ಷದವ್ರು ಇರ್ತಾರ, ಹಿರಿಯರು ಇರ್ತಾರ, ಕಿರಿಯರು ಇರ್ತಾರ. ಅವ್ರು ಹೇಳೋದೇನು ಅಂತಂದ್ರೆ, ನೋಡ್ರಿ, ನೀವು ಗೆದ್ದು ಬಂದ್ರ 45 ವರ್ಷ ಯಾರಿಗೂ ತೊಂದರೆ ಮಾಡಿಲ್ಲ, ಜೀವನ ಯಾರಿಗೂ ತೊಂದರೆ ಮಾಡಿಲ್ಲ, ಯಾವ ಸಮುದಾಯಕ್ಕೆ ಮಾಡಿಲ್ಲ, ನೀ ದಲಿತದಿ. ರಾಜು ಆಲ್ಗೂರ್ ಅವ್ರು ಗೆದ್ದು ಬಂದ್ರೆ ಅವ್ರು ಚಲೋ ಮನುಷ್ಯ ಇರ್ಬೋದು ರಾಜು ಆಲ್ಗೂರ್ ಅವರು. ಆದ್ರೆ ದಲಿತ ಸಂಘರ್ಷ ಸಮಿತಿ ಹುಡುಗ ತಮ್ಮೆಗಳು ಏನದಾರ, ಅದು ನಮ್ಮ ಸಮಾಜದ ವಿರುದ್ಧ ಕಾಲು ಕೆದರ್ತಾರೆ ಹಳ್ಳ್ಯಾಗ ಅನ್ನೋದು ಹೇಳಿದವರು ಜನ. ಅದನ್ನ ನಾನು ಯಾವತ್ತೂ ಕೂಡ ಅನ್ಲಕ್ ಹೋಗಿಲ್ಲ. ಅದು ಏನಪ್ಪ DSS ಬಗ್ಗೆ ನಾನು ಒಬ್ಬ ದಲಿತ ಮನುಷ್ಯ ಅದೀನಿ, ಅವ್ರ DSS ಬಗ್ಗೆ ನನ್ಗೆ ತುಂಬ ಗೌರವ ಇದೆ. ಹೊಟ್ಟೆ ತುಂಬಿಸ್ಕೊಳಕ್ ಹೇಳ್ತಿರ್ಬೇಕಪ್ಪ. ಆದ್ರೆ ನೋಡ್ರಿ, ಒಂದು ಮಾತಂತೂ ನಿಜ ಅದು, ಜಗತ್ತಿನ ಯಾವ ಶಕ್ತಿಯೂ ಕೂಡ ನರೇಂದ್ರ ಮೋದಿ ಅವ್ರನ್ನ ಪ್ರಧಾನಮಂತ್ರಿ ತಪ್ಪಿಸಲಕ್ಕೆ ಸಾಧ್ಯ ಇಲ್ಲ ಅನ್ನೋದು ನನ್ನ ವೈಯಕ್ತಿಕ ಸ್ಪಷ್ಟವಾದಂಥ ಅಭಿಪ್ರಾಯ. ಯಾಕಂತಂದ್ರೆ ಭಾಳ ಹತ್ತಿರದಿಂದ ನಾನು ಇದ್ದವನು ಅವ್ರ ಜೊತೆ. ಅವ್ರ ಕೆಲಸಗಳು ಅವ್ರು ನೋಡ್ರಿ ಅಂತ ಪುಣ್ಯಾತ್ಮ. ನೀವು ಅರ್ಥ ಮಾಡ್ಕೊರಿ, ನಮ್ಮ ಮನೆಯೊಳಗೆ ನಮ್ಮ ತಾಯಿ ಸತ್ರ ಯಾರ್ಯಾರೇ ಒಂದು ತಾಸಿನಾಗ ಹೋಗಿ ಕಾರ್ಯಕ್ರಮಕ್ಕೆ ಅಟೆಂಡ್ ಆಗ್ತಾರೇನ್ರಿ? ಇದು ಹೇಳ್ರಿ ನೋಡೋಣ. ನಾವು 8 ದಿವಸ 10 ದಿವಸ ನಮ್ಮ ತಾಯಿ ತಂದೆ ಸತ್ರ ನಾವು ಮನೆ ಬಿಟ್ಟು ಹೊರಗೆ ಬರುವುದಿಲ್ಲ. ಆ ಪುಣ್ಯಾತ್ಮ ಒಂದು ತಾಸಿನಾಗೆ ತನ್ನ ದೇಶ ದೊಡ್ಡದು, ನನ್ನ ತಾಯಿ ದೊಡ್ಡಕ್ಕಲ್ಲ ಅಥವಾ ನನ್ನ ತಂದೆ ದೊಡ್ಡವಲ್ಲ ಅಂತ ಹೇಳ್ಕೊಂಡ ಮನುಷ್ಯ ದೈವ ಪುರುಷ. ಅವ್ರ ಬಗ್ಗೆ ನಾನು ಇದಕ್ಕಿಂತಲೂ ಹೆಚ್ಚಿಗೆ ಏನು ಹೇಳೋದಿಲ್ಲ. ರಾಜು ಆಲ್ಗೂರ್ಗೆ ಅವ್ಯಾವ ಹೇಳವ್ರಿ, ರಾಜು ಆಲ್ಗೂರ ಯಾವ ನಾನು BJP ಚಿಂತೆ ಅವನಿಗೆ ಯಾಕ ಅಂತ ತಂದು ಚಿಂತೆ ಮಾಡ್ಕೋ ಅಂತ ಹೇಳು, ತಾ ಗೆದ್ದು ಬರೋದು ಮಾತು ಚಿಂತೆ ಮಾಡಂತ ಹೇಳ್ರಿ. ಅವ್ರು ನೋಡ್ರಿ, ನೀವು ಹತಾಶರಾಗ್ಯಾರ. ನಮಗೆ ಹೇಳ್ತಾರ ಹತಾಶ, ನಮ್ಮ ಜೀವನದಾಗ ನಾನಂತೂ ಎಂದೂ ಹತಾಶೆ ಆಗೋದಿಲ್ಲ. ಯಾಕಂದ್ರೆ ನನ್ನ ಹಣೆ ಬರ ಜನರ ಕೈಯಲ್ಲಿದ. ಜನ ಬೇಕಂದ್ರೆ ಓಟ್ ಹಾಕ್ತಾರ, ವಲ್ಲ ಅಂದ್ರೆ ಬಿಡ್ತಾರಪ್ಪ ಅಷ್ಟೇ. ಅದನ್ನು ಮತ್ತೆ ನೀವು ಏನ್ರ ಬರೀಲಕ್ಕೆ ಹೋಗ್ಬೇಡ್ರಿ. ಯಾಕಂತಂದ್ರೆ ಹೌದ್ರಿ, ನಮ್ಮ ಹಣೆ ಬರದ ಗೆಲ್ಲುದಿತ್ತಂದ್ರೆ ಗೆಲ್ತೇವಪ್ಪ.
ಗೆದ್ದಿದ್ರೆ ಗೆದ್ದ ಯಾರು ತಪ್ಸವ ಯಾರು ಹೇಳವ ರಾಜು ಆಲಗೂರವ್ರು. ಅವ್ನು ನನ್ನ ವಿರೋಧ ಒಬ್ಬ ಕ್ಯಾಂಡಿಡೇಟಪ್ಪ ಅಷ್ಟೇ. ಅವ್ರಿಗೆ ಎಲ್ಲರಿಗೆ ಏನಾಗ್ಯದ, ರಮೇಶ್ jigajinagi ಇದು ಅವರು ಮೊದಲೇ ಭಾಳ ಚಂದ ಯೋಚನೆ ಮಾಡಿದರು. ಅವರು ಅಲ್ಲ ಅಂತ ಭಾಳ ಜನರ ಮುಂದೆ ಹೇಳಿದ್ರು ಇಲೆಕ್ಷನ್ ನಿಂದಿರ್ಲಾಕ. ಈ BJPಗೆ ಏನ್ರಿ ಎಡವಟ್ಟಾದ್ರೆ ನಾವು ನಿಂದಿರ್ಬೇಕು ಅನ್ನೋದು ಅವ್ರ ತಲೆ. ಅದು ಏನೇನೇ ಇತ್ತು ದೇವ್ರ ತಂದ ನನಗೆ ಹಾಕ್ಬಿಟ್ರು ಇಲ್ಲಿ. ಹಿಂಗಾಗಿ ಅದು ಹತಾಶರಾಗ್ಯಾರ ನೋಡ್ರಿ, ಒಂದೇ ಮಾತು ಹೇಳ್ತೀನಿ.
ಫಲಿತಾಂಶ.